Mandya ಜಿಲ್ಲೆಯ ಮಳವಳ್ಳಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕಳೆದ ಒಂದು ವಾರದಲ್ಲಿ ಎರಡು ಪ್ರಮುಖ ಪ್ರಕರಣಗಳಲ್ಲಿ ಆರೋಪಿತರನ್ನು ಬಂಧಿಸಿ ಅವರಿಂದ ಒಟ್ಟು ನಲವತ್ತೆರಡು ಲಕ್ಷ ಮೌಲ್ಯದ ನಾನ್ನೂರ ಅರವತ್ತು ಗ್ರಾಂ ಚಿನ್ನ ಸೇರಿದಂತೆ ವಿವಿಧ ಮಟೀರಿಯಲ್ಗಳನ್ನು ಅವರಿಂದ ರಿಕವರಿ ಮಾಡಿಕೊಂಡ ಬಗ್ಗೆ ಈಗಾಗಲೇ ನಾವು ಮಾಹಿತಿಯನ್ನು ಕೊಡಲಿಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ಮುಖ್ಯವಾಗಿ ಆ Malavalli D Y S P Krishnappa ಅವರ ಒಂದು ಮಾರ್ಗದರ್ಶನದಲ್ಲಿ ಹಲಗೂರು ಒಂದು ವೃತ್ತದಲ್ಲಿ ಸಿ ಪಿ ಐ ಶ್ರೀಧರ್ ಮತ್ತು ಕಿರ್ಗಾವಲು ಪೊಲೀಸ್ ಠಾಣೆಯ ಪಿ ಎಸ್ ಐ ರವಿಕುಮಾರ್ ಅವರ ತಂಡ ಸತತವಾಗಿ ಆರೋಪಿಗಳ ಒಂದು ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಿ ಒಟ್ಟು ಎರಡು ಪ್ರಕರಣಗಳು, ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಮತ್ತು ಇನ್ನೊಂದು ರಾತ್ರಿ ಕಳ್ಳತನ ಪ್ರಕರಣಗಳು. ಈ ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ಒಟ್ಟು ಇಬ್ಬರು ಆರೋಪಿತರನ್ನು ಪತ್ತೆ ಮಾಡಿ ಅವರಿಂದ ಒಟ್ಟು ಎಂಟು ಪ್ರಕರಣಗಳಿಗೆ ಬೇಕಾದ ಒಂದು ಏನು ಕಳುವಾದ ಮಾಲನ್ನು ಸಹಿತ ಅವರನ್ನು ರಿಕವರಿ ಮಾಡಿದ್ದಾರೆ. ಒಟ್ಟು ಇನ್ನೂರ ಎಂಬತ್ತಾರು ಗ್ರಾಮದಷ್ಟು ಚಿನ್ನದ ಒಡವೆಗಳು ಮತ್ತು ಒಂದು ಬೈಕನ್ನು ಅವರಿಂದ ವಶಪಡಿಸಿಕೊಂಡು ಒಟ್ಟು ಮೌಲ್ಯ ಇಪ್ಪತ್ನಾಲ್ಕು ಲಕ್ಷದಷ್ಟು ಒಂದು ಬೆಲೆ ಬಾಳುವ ಆಭರಣಗಳನ್ನು ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಈ ಇಬ್ಬರು ಆರೋಪಿತರಲ್ಲಿ ಒಬ್ಬ ಆರೋಪಿತ ಟಿ ನರಸೀಪುರ ಕಡೆಯವನು, ಇನ್ನೊಬ್ಬ ಆರೋಪಿತ ಮಂಡ್ಯ ತಾಲೂಕಿನವರು. ಈ ಆರೋಪಿತರೆಲ್ಲರೂ ಸೇರಿಕೊಂಡು ಬೈಕ್ನಲ್ಲಿ ಯಾರಾದರೂ ಒಂದು ವಿಕ್ಟಿಮ್ ಪರಮೇಶ್ ಮತ್ತು ಅವರ ಹೆಂಡತಿ ಒಂದು ಸಲ ಒಂದು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಇವರು ಬೈಕನ್ನು ಇನ್ನೊಂದು ಬೈಕ್ನಲ್ಲಿ ಇವರು ಬಂದು ಅವರ ಕ ಅವರ ಕ ಅವರ ಹೆಂಡತಿ ಹಿಂದೆ ಕೂತವರ ಒಂದು ಕತ್ತಿನಲ್ಲಿದ್ದ ಒಂದು ನೆಕ್ಲೆಸ್ ಮತ್ತು ಒಂದು ಮಾಂಗಲ್ಯದ ಸರವನ್ನು ಕಿತ್ಕೊಂಡು ಹೋಗಿರ್ತಾರೆ. ಈ ಸಂಬಂಧಪಟ್ಟಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ, ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಇವರನ್ನು ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇವರು ಇನ್ನೂ ಒಂದು ಏಳು ಪ್ರಕರಣದಲ್ಲಿ ಬೇಕಾದ ಒಂದು ಕಳ್ಳತನಗಳನ್ನು, ಇದು ರಾಬರಿಗಳನ್ನು ಮಾಡಿದ ಬಗ್ಗೆ ನಮಗೆ ತನಿಖೆಯಲ್ಲಿ ಗೊತ್ತಾಗಿದೆ. ಒಟ್ಟು ಆರು ಪ್ರಕರಣ ಮೈಸೂರು ಸಿಟಿಗೆ ಸೇರಿರುವಂಥದ್ದು. ನಜರ್ಬಾದ್, ಲಕ್ಷ್ಮೀಪುರಂ, ಆಲನಹಳ್ಳಿ, ವರುಣ, ಕುವೆಂಪು ನಗರ, ಹೀಗೆ ಐದು ಠಾಣೆಗಳಿಂದ ಒಟ್ಟು ಆರು ಪ್ರಕರಣಗಳಲ್ಲಿ ಅಲ್ಲಿ ಅವರು ಬೇಕಾಗಿದ್ದರು. ಅದರ ಜೊತೆಗೆ ನಮ್ಮ ಟ ಮಂಡ್ಯ ಜಿಲ್ಲೆಯ ಬೆಳಕವಾಡಿ ಮತ್ತು ಮಂಡ್ಯ ಗ್ರಾಮಾಂತರ ಠಾಣೆ ಎರಡು ಪ್ರಕರಣ ಸೇರಿ ಒಟ್ಟು ಎಂಟು ಪ್ರಕರಣಗಳಲ್ಲಿ ಇವರು ಆರೋಪಿತರಾಗಿರ್ತಾರೆ. ಇದರಲ್ಲಿ ಪ್ರಮುಖ ಆರೋಪಿ ಚೇತನ್ ಅಂತೇಳಿ, ಈತ ಟಿ ನರಸೀಪುರದವನು. ಇವತ್ತು ಮೊದಲೊಂದು ಜಿಮ್ ನಡೆಸ್ತಾ ಇರ್ತಾನೆ. ಅದರಲ್ಲಿ ಲಾಸ್ ಆಗಿದ್ದರಿಂದ ಆತ ಕೃತ್ಯಕ್ಕೆ ಇಳಿದಿದ್ದಾನಂತೇಳಿ ಒಂದು ಮಾಹಿತಿ ಇದೆ. ಆತನ ಜೊತೆ ಇನ್ನೂ ಇನ್ನೊಬ್ಬನು ಚೇತನ್ ಅನ್ನೋನು ಸೇರಿಕೊಂಡು ಒಟ್ಟು ಇವರು ಈ ಒಂದು ಕೃತ್ಯನ ಎಸಗಿದ್ದಾರೆ.
ಅದೇ ರೀತಿ ಹಾಂ ಅದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಈಗಾಗಲೇ ನಾವು ಕಳೆದ ತಿಂಗಳು ಒಬ್ಬ ರಾತ್ರಿ ಕಳ್ಳತನ ಮಾಡುತ್ತಿದ್ದ ಒಬ್ಬ ಆರೋಪಿ ಅನಂತ್ ಎಂಬಾತನನ್ನು ನಾವು ಅರೆಸ್ಟ್ ಮಾಡಿ ಅವನ ಕಡೆಯಿಂದ ಸುಮಾರು ಆರುನೂರಕ್ಕೂ ಹೆಚ್ಚು ಗ್ರಾಮ್ನ ಬಂಗಾರದ ಸಾಮಾನುಗಳನ್ನು ರಿಕವರಿ ಮಾಡಲಾಗಿತ್ತು. ಒಟ್ಟು ಐದು ಕೇಸ್ಗಳಲ್ಲಿ ಆತನನ್ನು ದಸ್ತಗಿರಿ ಕ್ರಮವನ್ನು ನಾವು ಜರುಗಿಸಿದ್ವಿ. ಆತ ನಂತರ ಆತನ ಜೊತೆ ಇನ್ನೊಬ್ಬ ಆರೋಪಿ ಆವಾಗ ಪರಾರಿಯಾಗಿದ್ದ, ಸಿಕ್ಕಿರಲಿಲ್ಲ. ಆತನನ್ನು ಸಹಿತ ನಮ್ಮ ತಂಡ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಸನ್ನ ಅಂತೇಳಿ ಆತ ಕಂಚನಹಳ್ಳಿ ಕೃಷ್ಣ ಅಂತೇಳಿ ಕರೀತಾರೆ ಆತನಿಗೆ, ಬೈರಾಪಟ್ಟಣದವನು. ಆತನನ್ನು ನಾವು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು ನಾಲ್ಕು ಪ್ರಕರಣಗಳಿಗೆ ಬೇಕಾದ ಇದನ್ನು ಒಟ್ಟು ನೂರ ಎಪ್ಪತ್ತೊಂಬತ್ತು ಗ್ರಾಮ್ದಷ್ಟು ಚಿನ್ನದ ಒಡವೆಗಳನ್ನು ಆತನಿಂದ ಮತ್ತು ಎರಡೂವರೆ ಕೆ ಜಿಯಷ್ಟು ಬೆಳ್ಳಿ ಆಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಹಲಗೂರು ಸಿ ಪಿ I Sridhar ಮತ್ತು ಕಿರಗಾಲು ಠಾಣೆಯ inspector P S I Ravikumar ಮತ್ತು ಹಲಗೂರು ಠಾಣೆಯ ಪಿ ಎಸ್ ಐ ಲೋಕೇಶ್ ಮತ್ತು ಸಿಬ್ಬಂದಿಯವರಾದ ರಿಯಾಜ್ ಪಾಷಾ, ಪ್ರಭುಸ್ವಾಮಿ, ನಾಗೇಂದ್ರ, ಕೃಷ್ಣಮೂರ್ತಿ, ಜಯಕುಮಾರ್, ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ, ಶಿವಕುಮಾರ ಮತ್ತು ರವಿಕಿರಣ ಲೋಕೇಶ್ ಇವರೆಲ್ಲರೂ ಸೇರಿ ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ಅವ್ರಿಗೆ ಪ್ರಶಂಸನಾ ಪತ್ರಗಳು ಕೊಡಲ್ಲ ಅಂತ ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ ಕೊಡ್ತಾ ಇದೆ ಖಂಡಿತ. ಸತತವಾಗಿ ನಾವು ಪೆರೇಡ್ನಲ್ಲಿ ಅವರಿಗೆ ಕೊಡ್ತಾ ಇದ್ದೀವಿ ಮತ್ತು ಬಹುಮಾನಗಳನ್ನು ಸಹಿತ ನಾವು ಸತತವಾಗಿ ಕೊಡ್ತಾ ಬಂದಿದ್ದೀವಿ.
ಸರ್, ಕಳೆದ ಬಾರಿ ಕೂಡ ಇದೇ ಟೀಮು ಕೆಲವೊಂದಿಷ್ಟೆಲ್ಲ ಇವು ಡಿಟೆಕ್ಟ್ ಮಾಡಿದ್ರು ಸರ್. ಸೇಮ್ ಇದೇ ಟೀಮ್ ಇದು ಮಾಡಿದ್ದಾರೆ ಸರ್.
ಹೌದು ಹೌದು.
ಇವಾಗ ಕೊಡುವಂಥದ್ದು ಆ ಥರದ್ದು
ಇಲ್ಲ, ಇವ್ರಿಗೆ ಈಗಾಗಲೇ ಪದಕಗಳಿಗೂ ಸಹಿತ ನಾವು ಮೂರು ಜನ ಅಧಿಕಾರಿಗಳಿಗೆ ಮತ್ತು ಒಂದಿಬ್ಬರು ಕಾನ್ಸ್ಟೇಬಲ್ಗೆ ಸಹಿತ ಪದಕಗಳಿಗೆ ಸಹಿತ ರೆಕಮೆಂಡ್ ಮಾಡಿದ್ದೀವಿ. ಒಟ್ಟಾರೆಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಅಧಿಕಾರಿ ಮತ್ತು ಸಿಬ್ಬಂದಿಯವರ ತಂಡ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಮತ್ತು ಯಾವುದಾದ್ರೂ ಪ್ರಕರಣಗಳು ದಾಖಲಾದ ತಕ್ಷಣವೇ ಆ ಒಂದು ಏನು ಸಾಕ್ಷ್ಯಾಧಾರಗಳಿದೆ ಅದನ್ನು ಆಧರಿಸಿ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅದೊಂದು ಸರ್, ಅದನ್ನ ಎಕ್ಸ್ಪೆಕ್ಟೇಷನ್.
ಎಸ್, ಡೆಫಿನೆಟಾಗಿ ಅವರಿಗೆ ಕೊಡ್ತೀವಿ. ಈಗಾಗಲೇ ನಾನು ಹೇಳಿದಂತೆ ಮಾನ್ಯ ಮುಖ್ಯಮಂತ್ರಿಗಳ ಪದಕಕ್ಕೂ ಸಹಿತ ನಾವು ರೆಕಮೆಂಡ್ ಮಾಡಿದ್ದೀವಿ ಅವರ ಹೆಸರುಗಳನ್ನು.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಅದೇ ಜಿಮ್ ಮಾಡ್ಕೊಂಡಿದ್ದ, ಯಾವುದೋ ಒಂದು ಮೂವಿಯಲ್ಲಿ ಆತನ ಕ ಸಾಹಸ ಕಲಾವಿದನಾಗಿ ಆ್ಯಕ್ಟ್ ಮಾಡಿದಾನಂತೇಳಿ ಒಂದು ಮಾಹಿತಿ ಇದೆ.
ಆ ಟ್ಯಾಲೆಂಟ್ ಇಲ್ಲಿ ಯಾವ ಥರ ಬಳಸಿದ್ದಿ?
ಆ ಆ ಟ್ಯಾಲೆಂಟನ್ನು ಸರಿಯಾದ ಕ್ರಮದಲ್ಲಿ ಬಳಸದೆ ಇಂಥ ಒಂದು ಕೃತ್ಯಕ್ಕೆ ಬಳಸಿದ್ದಾನೆ.
ಅಲ್ಲ ಸರ್, ಇಲ್ಲಿ ಯಾವ ಥರ ಬಳಸಿದೆ ಸರ್?
ಇಲ್ಲಿ ಏನಂತಂದರೆ, ಇವರು ಇಬ್ಬರು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಬೈಕ್ನಲ್ಲೇ ಹೋಗ್ತಾ ಇರುವಂಥವ್ರನ್ನ ಸ್ಲೋ ಆಗಿ ಹೋಗಿ ಅವ್ರ ಹತ್ರ ಹೋಗಿ ಕತ್ತಿನಿಂದ ಸರವನ್ನು ಕ್ಷಣ ಮಾತ್ರದಲ್ಲಿ ಇದನ್ನು ಪಡೆಯುವಲ್ಲಿ ಯಶಸ್ವಿಯಾಗಿರ್ತಾರೆ.
ಮತ್ತು ಹೌಸ್ ಥೆಫ್ಟು ಇತ್ತಾ ಸರ್ ಅವ್ರದ್ದು?
ಇಲ್ಲಿ ಹೌಸ್ ಥೆಫ್ಟ್ ಇದ್ದದ್ದು ಬೇರೆ ಕೇಸು.
ಅಲ್ಲ ಸರ್, ಇವರಿಬ್ಬರು ಕೂಡ ಅಂದ್ರು ಸರ್, ಓನ್ಲಿ ಚೈನ್ ಸ್ನ್ಯಾಚಿಂಗ್ ಅಷ್ಟೇನಾ ಸರ್?
ಹೌದು, ಚೈನ್ ಸ್ನ್ಯಾಚಿಂಗ್.
ಸರ್, ನಾಗಮಂಗಲ ಮರ್ಡರ್ ಕೇಸ್ ಬಿತ್ತಲ್ಲ ಸರ್, ಇವ್ರು ಕಾರ್ಯಾಚರಣೆ ಎಲ್ಲಿ ಸರ್
ಯಾಕಂದ್ರೆ ಮಂಡ್ಯದ ಒಂದು ಪ್ರಕರಣದಲ್ಲಿ ಇವ್ರು ಭಾಗಿಯಾಗಿದ್ರು, ಬಾಕಿದೆಲ್ಲ ಕೂಡ ಮೈಸೂರು ಪ್ರಕರಣ.
ಎರಡು ಅದೇ ಅದೇ ಎರಡು ಮಾತ್ರ, ಬೆಳಕವಾಡಿ ಮತ್ತು ಹಲಗೂರದ ಎರಡು ಪ್ರಕರಣ ಬಿಟ್ಟರೆ ಮಂಡ್ಯ ರೂರಲ್ದು.
ಎರಡು ಎರಡಿದೆ. ಇಲ್ಲ, ಮಂಡ್ಯ ರೂರಲ್, ಮಂಡ್ಯ ರೂರಲ್.
ಇನ್ನು ಉಳಿದ ಎಲ್ಲ ಪ್ರಕರಣಗಳು ಮಂಡ್ಯ ಮೈಸೂರು ಸಿಟಿದು. ಮೈಸೂರು ಸಿಟಿಯಲ್ಲಿ ಜಾಸ್ತಿ ಇವ್ರದ್ದು ಓಡಾಟ ಆಯಿತು.
ಏನು ಏನು ಕಾರಣಕ್ಕೆ ಕಳ್ತನ ಬಿದ್ದಿದ್ರು ಸರ್? ಹೆಂಗ್ ಸರ್?
ಅಲ್ಲ, ಹೇಳಿದ್ವಲ್ಲ, ಈಗ ಏನೋ ಸಾಲ ಮಾಡ್ಕೊಂಡಿದ್ರು, ಅದನ್ನು ತೀರಿಸೋ ಸಂಬಂಧವಾಗಿ ಈ ಥರ ಒಂದು ಈಗ ಬಂಗಾರದ ಬೆಲೆಯೂ ಜಾಸ್ತಿ ಆಗಿದೆ, ಹೀಗಾಗಿ ಅದರಿಂದ ದಿಢೀರಾಗಿ ಹಣ ಗಳಿಸುವ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೃತ್ಯ ಎಸಗಿದ ಬಗ್ಗೆ ಗೊತ್ತಾಗಿದೆ.
ಸರ್, ಯೂಟ್ಯೂಬರ್ ಜಯಕುಮಾರ್ ಇದ್ರದ್ದು ಏನಾದ್ರು ಫೈನಲ್
ಈಗಾಗಲೇ ನಾಲ್ಕು ಜನರನ್ನು ಅದರಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಇಬ್ಬರು ಆರೋಪಿತರನ್ನ ಅರೆಸ್ಟ್ ಮಾಡೋದು ಬಾಕಿ ಇದೆ.
ಏನು ಕಾರಣ ಅಂತ ಏನಾದ್ರು?
ಇವರಿಬ್ರು ಪರಿಚಯ ಅಂತಾರೆ ಸರ್ ಇವರು
ಅದು ಇನ್ನೊಂದು ಸಲ ಕೊಡ್ತೀನಿ. ಅದು ಇನ್ನೂ ಇಬ್ಬರು ಆರೋಪಿತರನ್ನ ಪತ್ತೆ ಮಾಡೋದಿದೆ. ಪತ್ತೆ ಮಾಡಿದ ತಕ್ಷಣ ಉಳಿದವ್ರ ಬಗ್ಗೆ ಕೊಡ್ತೀನಿ.
ಸರ್. ಇವ್ರು ಶೃಂಗಾರ್ ಮತ್ತೆ ಚೇತನ್ ಇವ್ರು ಇವರಿಬ್ರು ಫ್ರೆಂಡ್ಸ್ ಯಾವ ತರ ಸರ್ ಇವರು?
ಇಲ್ಲ, ಇವ್ರು ಕಾಲೇಜಿನಿಂದ ಫ್ರೆಂಡ್ಸು, ಕ್ಲಾಸ್ಮೇಟ್ಸ್ ಇವರು. ಓಕೆ.
ಆ ನಾಗಮಂಗಲ ಮರ್ಡರ್ ಕೇಸ್ ಮತ್ತೆ ಆರೋಪಿಗಳು ಅರೆಸ್ಟ್ ಆಗ್ತಾರೆ ಸರ್.
ನಾಗಮಂಗಲ.